ಮೂವಿ ಹೆಸರು Naa Saami Ranga. ಮೂವಿ ಸ್ಟಾರ್ಟಿಂಗ್ ನಲ್ಲಿ ಒಂದು ಆಂಟಿ ಊದ ಕೊಳ್ಪೆ ತಗೊಂಡು ಒಲೆ ಊದ್ತಾ ಇರ್ತಾರೆ, ಅಡಿಗೆ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಯಾರೋ ಒಬ್ಬ ಹುಡುಗ ಅಲ್ಲಿಗೆ ಬಂದು ಇವ್ರು ಮಾಡಿರುವ ಅಡಿಗೆನೆಲ್ಲ ತಿಂತಾ ಇದ್ದಾನೆ. ಅವ ಯಾರು ಅಂತಲೇ ಗೊತ್ತಿಲ್ಲ ಈ ಆಂಟಿಗೆ, ಆದ್ರೂ ಆತ ಹೊಟ್ಟೆ ಹಸ್ಕೊಂಡ್ಬಿಟ್ಟಿದ್ದಾನೆ ಅಂತ ಚೆನ್ನಾಗಿ ಊಟ ಹಾಕ್ತಾರೆ. ಆತನ ಹೆಸರು ಕೃಷ್ಣ ಅಂತ. ಇನ್ನು ಈ ಆಂಟಿಯ ಸ್ವಂತ ಮಗನ ಹೆಸರು ಅಂಜಿ ಅಂತ. ಸೊ ಅವತ್ತಿಂದ ಔಟ್ ಆಫ್ ನೋವೇರ್ ಅಂಜಿ ಮತ್ತೆ ಕೃಷ್ಣ ಇಬ್ರು ಅಣ್ಣ ತಮ್ಮಂದಿರಾಗಿ ಬೆಳೆದು ಬಿಡ್ತಾರೆ. ಗುರು, is this even legal anyway? ಈ ಊರಿನಲ್ಲಿ ಒಬ್ಬ ಸಾಲ ಕೊಡೋನು ಇರ್ತಾನೆ. ಅವ ಊರವ್ರ ಹತ್ರ ಎಲ್ಲ ಬಡ್ಡಿ ದುಡ್ಡು ನುಂಗೋದ್ರಲ್ಲಿ ಎತ್ತಿದ ಕೈ. ಈ ಬಡ್ಡಿ ಗುಂಡನ ಮಗಳ ಹೆಸರು ವರ. ವರ ಬಹಳ ಒಳ್ಳೆಯ ಹುಡುಗಿ. ಸೊ ಆಕೆಯ ಮೇಲೆ ಕೃಷ್ಣನಿಗೆ ಪ್ರೀತಿ. ಚಿಕ್ಕ ಮಕ್ಕಳೆಲ್ಲ ಪ್ರೀತಿ ಮಾಡ್ತಾವ್ರೆ. ಹೀಗೆ ಒಂದಿನ ಅಂಜಿ ಮತ್ತೆ ಕೃಷ್ಣ ಅವರಮ್ಮ ತೀರೋಗ್ಬಿಡ್ತಾರೆ. ಇನ್ನು ಅವರ ಹೆಣನೇ ಎತ್ತಿರೋದಿಲ್ಲ. ಅಷ್ಟರಲ್ಲಿ ಬಡ್ಡಿ ಗುಂಡ ಬಂದ್ಬಿಟ್ಟು, ನಿಮ್ಮಮ್ಮ ನಿಮ್ಮ ಮನೆ ಪತ್ರ ಇಟ್ಬಿಟ್ಟು ನನ್ನ ಹತ್ರ ದುಡ್ಡು ತಗೊಂಡವ್ರೆ, ಬೇಗ ಹೆಣ ಹೆತ್ತು ನನ್ನ ಮನೇನ ಆಕ್ರಮಿಸ್ಕೊಂತೀನಿ ಅಂತ ಹೇಳ್ತಾವನೆ. ರೊಚ್ಚಿಗೆದ್ದ ಕೃಷ್ಣ ತುರೆ ಮಣೆ ತಗೊಂಡು ಮಕ ಕೆರೆದು ಬಿಡ್ತೀನಿ ಅಂತ ಬಂದವ್ರೆ ಆ ಬಡ್ಡಿ ಗುಂಡಂದ. ಅಷ್ಟರಲ್ಲಿ ಊರಿನ ಮತ್ತೊಬ್ಬ ಶ್ರೀಮಂತ ಯಜಮಾನ ಬಂದು, ಬಡ್ಡಿ ಗುಂಡ ನಿನಗೆ ದುಡ್ಡು ಬೇಕು ತಾನೇ, ಆ ಪತ್ರ ತಂದು ಕೊಡು, ದುಡ್ಡು ತಗೊಂಡೋಗು ಅಂತ ಹೇಳ್ತಾರೆ. ಸೊ ಊರಿನ ಯಜಮಾನರ ಮೇಲೆ ಕೃಷ್ಣರಿಗೆ ಅತೀವ ಪ್ರೀತಿ ಬಂದ್ಬಿಡುತ್ತೆ. ಅವತ್ತಿಂದ ಅಣ್ಣ ತಮ್ಮ ಇಬ್ರು ಯಜಮಾನರ ಹತ್ರನೇ ಕೆಲ್ಸಕ್ಕೂ ಸೇರ್ಕೊಂಡ್ಬಿಡ್ತಾರೆ. ಬಟ್ ಇವರಿಬ್ಬರನ್ನ ಕಂಡ್ರೆ ಯಜಮಾನ್ರ ಮಕ್ಳಿಗೆ ಆಗ್ತಿರೋದಿಲ್ಲ. ಇವರಿಬ್ಬರನ್ನ ತಾತ್ಸಾರವಾಗಿ ಕೀಳಾಗಿ ನೋಡ್ತಿರ್ತಾರೆ. ಒಂದಿನ ಈ ಯಜಮಾನ್ರನ್ನ ಯಾರೋ ಒಂದಷ್ಟು ರೌಡಿಗಳು ಹೊಡೆದು ಸಾಯಿಸ್ಲಿಕ್ಕೆ ಅಂತ ಅಟ್ಟಿಸ್ಕೊಂಡು ಬರ್ತಾವ್ರೆ. ಇವರು ಕಾರ್ನಲ್ಲಿ ಎಸ್ಕೇಪ್ ಆಗ್ತಿದ್ದಾರೆ. ಎಸ್ಕೇಪ್ ಆಗ್ತಾ ಆಗ್ತಾ ಆಕ್ಸಿಡೆಂಟ್ ಆಗ್ಬಿಡುತ್ತೆ ಇವ್ರದ್ದು. ಅಟ್ಟಾಡ್ಸ್ಕೊಂಬರೋರು ಇನ್ನೂ ಓಡ್ ಬರ್ತಾನೆ ಅವ್ರಿಗೆ ಕಾರಿನ ಹಿಂದೆ. ಅದನ್ನ ಕೃಷ್ಣ ನೋಡ್ಬಿಡ್ತಾರೆ. ಕಾರಿನ ಒಳಗಿರುವ ಗನ್ನನ್ನ ತಗೊಂಡು ಓಡಿಸ್ಕೊಂಡು ಬರ್ತಿರುವ ಜನಗಳಿಗೆಲ್ಲ ಹೆದರಿಸ್ತಾ, ನಮ್ಮ ಯಜಮಾನ್ರನ್ನ ಟಚ್ ಮಾಡಿದ್ರೆ ಎಲ್ಲರನ್ನು ಮೋಯೆ ಮೋಯೆ ಮಾಡ್ಬಿಡ್ತೀನಿ ಅಂತ ಹೇಳ್ತಿದ್ದಾರೆ. ಇದರಿಂದ ಯಜಮಾನರಿಗೆ ಕೃಷ್ಣನ ಮೇಲಿರುವ ಪ್ರೀತಿ ಇನ್ನೂ ಜಾಸ್ತಿ ಆಗ್ಬಿಡತ್ತೆ. ಇದಾಗಿ 20 ವರ್ಷಗಳು ಕಳೀತವೆ. ತೆರೆಮರೆಯಲ್ಲಿ ಎಲ್ಲರೂ ದೊಡ್ಡವರಾಗ್ಬಿಟ್ಟವ್ರೆ. ಈಗ ಕೃಷ್ಣನ ಊರಿನ ಭಾಸ್ಕರ ಅನ್ನುವ ವ್ಯಕ್ತಿ ಪಕ್ಕದ ಊರಿನ ಪ್ರೆಸಿಡೆಂಟ್ನ ಮಗಳನ್ನ ಕಾಂಪೌಂಡ್ ಹಾರಿ ಭೇಟಿಯಾಗ್ಲಿಕ್ಕೆ ಹೋಗವ್ರೆ. ಈ ವಿಚಾರ ಪ್ರೆಸಿಡೆಂಟ್ ಕಡೆಯ ಚೇಲಗಳಿಗೆ ಗೊತ್ತಾಗತ್ತೆ. ಸೊ ಊರಿಗೆ ಒಂದು ಭಾಸ್ಕರನ್ನ ಎತ್ತಾಕೊಂಡು ಹೋಗ್ಬಿಡ್ತಾರೆ. ಬಟ್ ಭಾಸ್ಕರನ ಅಪ್ಪ ಅಮ್ಮನ್ಗೆ ಆತಂಕವೇ ಇಲ್ಲ, ನನ್ನ ಮಕ್ಕಳನ್ನ ಅವ್ರು ಎತ್ತಾಕೊಂಡೋದ್ರು ಅಂತ. ಯಾಕಂದ್ರೆ ಇವರನ್ನೆಲ್ಲ ರಕ್ಷಣೆ ಮಾಡ್ಲಿಕ್ಕೆ ಕೃಷ್ಣ ಬರ್ತಾರೆ ಅಂತ ಇವ್ರಿಗೆ ಅತೀವವಾದ ಕಾನ್ಫಿಡೆನ್ಸ್. ಇವ್ರು ಅನ್ಕೊಂಡಂತೆನೆ ಈಗ ಕೃಷ್ಣ ದೊಡ್ಡವರಾಗ್ಬಿಟ್ಟವ್ರೆ. ಅದಕ್ಕೇನೆ ಬೀಡಿ ಸೆತ್ತವ್ರೆ. ಈ ಬೀಡಿಯ ಕಿಡಿಯ ಜೊತೆ ರೌಡಿಗಳನ್ನೆಲ್ಲ ಪುಡಿ ಪುಡಿ ಮಾಡಿ ಭಾಸ್ಕರನ್ನ ವಾಪಸ್ ಕರ್ಕೊಂಡು ಹೋಗ್ಬಿಡ್ತಾರೆ ಊರಿಗೆ. ಇದೇ ಖುಷಿಗೆ Naa Saami Ranga ಅಂತ ಕಾಲಳ್ಳಾಡ್ಸ್ಕೊಂಡು ಒಂದು ಡ್ಯಾನ್ಸ್ ಮಾಡ್ಬಿಡ್ತಾರೆ. ಈಗ ಊರಿನಲ್ಲಿ ಹಬ್ಬ ನಡೀತಿದೆ. ಭಾಸ್ಕರ ಈಗ ಆಂಜಿ ಮತ್ತೆ ಕೃಷ್ಣರ ಸುಬರ್ದಿಯಲ್ಲಿದ್ದಾರೆ, ಅವರ ರಕ್ಷಣೆಯಲ್ಲಿದ್ದಾರೆ. ಅಂಡ್ ಯಜಮಾನರಿಗೆ ಕೃಷ್ಣನ ಮೇಲೆ ಇನ್ನೂ ಪ್ರೀತಿ ಹಾಗೆ ಇದೆ. ಬಟ್ ಯಜಮಾನ್ರ ಮಕ್ಳು ಈಗಲೂ ಕೃಷ್ಣನ್ ನೋಡಿ ಊರ್ಕೊಂತವ್ರೆ. ಇನ್ನು ಕೃಷ್ಣ ಭಾಸ್ಕರಂಗೆ ಹೇಳ್ತಾರೆ, ಹಬ್ಬ ಮುಗಿಯೋವರೆಗೂ ತೆಪ್ಪಗಿರೋ, ಪ್ರೀತಿ ಗೀತಿ ಅಂತ ಮತ್ತೆ ಪ್ರೆಸಿಡೆಂಟ್ ಗೋಡೆ ಹಾರಕ್ ಹೋದ್ರೆ ನಿಂದು ಮಾರೆ ಹೊಡೆದಾಕ್ಬಿಡ್ತೀನಿ ಅಂತ. ಕೃಷ್ಣ ಆ ಕಡೆ ಹೋದ್ಮೇಲೆ ಭಾಸ್ಕರ ಅಂಜಿಗೆ ಹೇಳ್ತಾರೆ, ಈ ಕೃಷ್ಣ ನನ್ಗೆ ನಾನು ಪ್ರೀತಿ ಕಂಡ್ರೆ ಯಾವಾಗ್ಲೂ ಉರಿ ಅನ್ಸತ್ತೆ, ಜೀವನದಲ್ಲಿ ಒಂದ್ಸಲನಾದ್ರೂ ಪ್ರೀತಿ ಮಾಡಿದ್ರೆ ತಾನೇ ಅದ್ರ ಬೆಲೆ ಗೊತ್ತಾಗೋದು ಅಂತ. ಆಗ ಅಂಜಿ ಹೇಳ್ತಾರೆ, ಅಯ್ಯೋ ನಿಂದ್ಯಾವ ಸೀಮೆ ಪ್ರೀತಿನಪ್ಪ, ಅವ್ರ ಪ್ರೀತಿ ಇನ್ನೂ ದೊಡ್ಡ ಪ್ರೀತಿ, ಅದ್ರ ಕತೆ ಹೇಳ್ತೀನಿ ಕೇಳು ಅಂತ. ಈಗ ನಮ್ಗೆ ಕೃಷ್ಣ ಮತ್ತೆ ವರ ಅವ್ರದ್ದು ಬಾಲ್ಯದ ಪ್ರೀತಿ ಇತ್ತಲ್ಲ, ಅದರ ಡೀಟೇಲ್ ಅನ್ನ ಹೇಳ್ತಾರೆ. ಬಾಲ್ಯದಲ್ಲಿ ಇವರಿಬ್ಬರ ನಡುವೆ ತುಂಬಾ ಆಕರ್ಷಣೆ ಇತ್ತು. ಆದ್ರೆ ಈಕೆಯನ್ನ ಬೇರೆ ಕಡೆ ಓದಿಸ್ಬೇಕು ಅಂತ ಅವರಪ್ಪ ಬಡ್ಡಿ ಗಂಡ ಅಲ್ಲ ಬಡ್ಡಿ ಗುಂಡ ಮಗಳನ್ನ ದೂರದ ಊರಿಗೆ ಕಳಿಸ್ಬಿಡ್ತಾರೆ. ಫುಲ್ಲು ಬೇಜಾರಲ್ಲಿದ್ದಾರೆ. ಇದಾಗಿ 17 ವರ್ಷಗಳ ನಂತರ ವರ ಅವರು ಊರಿಗೆ ವಾಪಸ್ ಬರ್ತಿದ್ದಾರೆ. ವರ ಅವರೀಗ ಬೆಳೆದು ದೊಡ್ಡವರಾಗಿ ಸುಂದರ ವಧುವಾಗಿ ಪರಿವರ್ತನೆ ಆಗ್ಬಿಟ್ಟಿದ್ದಾರೆ ಅಂತ ಊರವರೆಲ್ಲ ಮಾತಾಡ್ಕೊಳ್ತಿದ್ದಾರೆ. ಇದನ್ನ ಕೇಳಿ ಕೃಷ್ಣ ಅವ್ರಿಗೆ ಅತೀವ ಖುಷಿ ಆಗತ್ತೆ, ಫೈನಲಿ ನನ್ನ ವರನನ್ನ ನಾನು ನೋಡ್ತೀನಿ ಅಂತ. ಬೈ ವರ ಅವರು ಊರಿಗೆ ಯಾಕೆ ಬರ್ತಿರೋದು? ಕೃಷ್ಣ ಅವರ ತಮ್ಮ ಅಂಜಿಯ ಮದುವೆಯಲ್ಲಿ ಭಾಗವಹಿಸ್ಲಿಕ್ಕೆ. ಸರಿ, ಕಾರ್ನಲ್ಲಿ ಸ್ಟೈಲಿಶ್ ಆಗಿ ಬರ್ತಾರೆ. ಕೈ ತುಂಬಾ ದುಡ್ಡು ತಗೊಂಡು ಬಂದು ಅಂಜಿಯ ಕೈಗೆ ದುಡ್ಡಿಡ್ತಾರೆ. ಹುಡುಗ ಹುಡುಗಿ ಜೊತೆ ಒಂಚೂರು ಮಾತಾಡ್ತಾರೆ. ಎಲ್ಲ ಮುಗಿಸಿದ ನಂತರ ಕೃಷ್ಣನ್ ಕಡೆ ಕಣ್ಣೆತ್ತಿನೂ ನೋಡಲ್ಲ, ವಾಪಸ್ ಮನೆಗೆ ಹೋಗ್ಬಿಡ್ತಾರೆ. ಕೃಷ್ಣ ಅವ್ರಿಗನ್ಸುತ್ತೆ ಎಲ್ಲೋ ಏನೋ ಎಡವಟ್ಟಾಗಿದ್ಯಲ್ಲ, ಈ ಹುಡುಗಿ ನನ್ನ ಕಡೆ ಯಾಕೆ ನೋಡ್ಲಿಲ್ಲ ಅಂತ. ಎನಿವೆ ಮದುವೆ ಮುಗಿಯತ್ತೆ. ಮದುವೆ ಎಲ್ಲ ಮುಗಿದ ಮೇಲೆ ಇನ್ನೂ ಸಂಭ್ರಮ ಹಾಗೆ ಇದೆ. ಎಲ್ರು ಡಿಜೆ ಹಾಕೊಂಡು ಕುಣಿತಾವ್ರೆ. ಇದರಿಂದ ಬಡ್ಡಿ ಗುಂಡ ಫುಲ್ ಉರ್ಕೊಂಡ್ಬಿಡ್ತಾರೆ. ನನ್ನ ಮಗಳು ಊರಿಗೆ ಅಪರೂಪಕ್ಕೆ ಬಂದವಳೆ, ಅವಳು ನಿದ್ದೆ ಮಾಡ್ತಾವಳೆ, ಇವ್ರು ರಾತ್ರೆಲ್ಲ ಡಿಜೆ ಹಾಕೊಂಡಿದ್ರೆ ಅವಳ ನಿದ್ದೆ ಕತೆ ಏನಾಗಬೇಕು ಅಂತ ಜಗಳ ಕಾಯೋಕ್ ಹೋಗ್ತಾರೆ ಅಂಜಿ ಮನೆಗೆ. ನಿಮ್ಮಂತ ಅನಾಥರು ಹಿಂಗೆ ಸೆಲೆಬ್ರೇಷನ್ ಮಾಡೋ ನೆಸೆಸಿಟಿ ಇದೆಯಾ, ಹಂಗೆ ಹಿಂಗೆ ಅಂತ ಕೀಳಾಗಿ ಮಾತಾಡ್ತಾರೆ. ಇದರಿಂದ ಕೃಷ್ಣ ಅವರ ಕೋಪ ನೆತ್ತಿಗತ್ ಬಿಡುತ್ತೆ. ಬಡ್ಡಿ ಗುಂಡನ್ ಕೊಳ್ಪಟ್ಟಿ ಹಿಡ್ಕೊಂಡು ಬಡ್ಡಿ ಹೈದ್ನೇ ನನ್ನ ತಮ್ಮನ್ಗೇನಾದ್ರೂ ಅವಾಜ್ ಹಾಕಿದ್ರೆ ಹುಟ್ಲಿಲ್ಲ ಅನಿಸ್ಬಿಡ್ತೀನಿ ಅಂತ ಹೆದರ್ಸ್ತಾರೆ. ಇದರಿಂದ ಊರಿನ ಜನಗಳ ಮುಂದೆಲ್ಲ ಬಡ್ಡಿ ಗುಂಡಂಗೆ ಅವಮಾನ ಆಗತ್ತೆ. ಬಟ್ ಅವತ್ ರಾತ್ರಿ ಕೃಷ್ಣನ್ಗೆ ಅತೀವವಾದ ಟೆನ್ಷನ್ ಶುರುವಾಗುತ್ತೆ. ಇವಮ್ಮ ವರ ಅಷ್ಟೊಳ್ಳೆ ವಧುವಾಗಿ ಮದುವೆ ಮನೆಗೆ ಬಂದು ನನ್ನ ಕಡೆ ನೋಡ್ಲೇ ಇಲ್ವಲ್ಲ ಅಂತ ಮನಸ್ಸಿನಲ್ಲಿ ಆತಂಕ ಶುರುವಾಗಿದೆ. ಈ ಕಾರಣದಿಂದ ನಾಳೆ ಹೋಗಿ ಅವಳನ್ನ ಡೈರೆಕ್ಟ್ ಆಗಿ ಭೇಟಿನೇ ಮಾಡ್ಬಿಡೋಣ ಅಂತ ಡಿಸೈಡ್ ಮಾಡ್ತಾರೆ. ಅವತ್ತು ಬೆಳಗ್ಗೆ ಅವರಪ್ಪ ಮನೆಯಲ್ಲಿಲ್ಲದ ಸಮಯವನ್ನ ನೋಡಿ ಮನೆ ಕಡೆಗೆ ಹೋಗ್ತಾರೆ. ಕೃಷ್ಣನ್ ನೋಡಿದ ತಕ್ಷಣ ವರ ಹೇಳ್ತಾರೆ, ಎಷ್ಟು ಧೈರ್ಯ ನಿನ್ಗೆ, ನಮ್ಮ ಅಪ್ಪನ್ ಕೊಳ್ಪಟ್ಟಿ ಇಟ್ಕೊಂಡು ಊರವ್ರ ಮುಂದೆ ಎಲ್ಲ ಅವಮಾನ ಮಾಡ್ಬಿಟ್ಟು ಈಗ ನಮ್ಮನೆಗೆ ಬಂದಿದ್ಯಾ, ಇನ್ನೊಂದ್ಸಲ ಮುಖ ತೋರಿಸ್ಬೇಡ ಅಂತ ಬೈದ್ ಕಳಿಸ್ಬಿಡ್ತಾರೆ. ಸೊ ಅದ್ರರ್ಥ ಬೇಸಿಕಲಿ ವರ ಕರಿಮಣಿ ಮಾಲೀಕ ನೀನಲ್ಲ ಅನ್ಬಿಟ್ಲು ಕೃಷ್ಣಂಗೆ.
ಕರಿಮಣಿ ಮಾಲೀಕ ನೀ ನನ್ನ.
ಕೃಷ್ಣ ಇಷ್ಟಕ್ಕೆ ಬಿಟ್ಬಿಡ್ತಾರಾ? ನೆಕ್ಸ್ಟ್ ಏನಾಯ್ತು ಅಂದ್ರೆ ವರ ಅವರಪ್ಪ ಮನೆಯಿಂದ ಹೊರಟ್ರು. ಸ್ವಲ್ಪ ಹೊತ್ತಿನ ನಂತರ ವರ ಅವ್ರಿಗೆ ಒಂದು ಸುದ್ದಿ ಬಂತು, ನಿಮ್ಮಪ್ಪನ್ಗೆ ಊರ ಹೊರಗಡೆ ಜನಗಳು ಹಿಡ್ಕೊಂಡು ಹೊಡಿತಾವ್ರೆ, ನೀವು ಬೇಗ ಬನ್ನಿ ಅಂತ. ವರ ಊರಿನ ಹೊರಗಡೆ ಹೋಗ್ಲಿಕ್ಕೆ ತುಂಬಾ ಹೊತ್ತಾಗತ್ತೆ. ಸೊ ದಾರಿಯಲ್ಲಿ ಯಾರಿದ್ದಾರೆ? ಕೃಷ್ಣ ಇದ್ದಾರೆ, ಸೈಕಲ್ ಮೇಲೆ ಬರ್ತಿದ್ದಾರೆ. ಪ್ಲೀಸ್ ನನ್ನ ಕರ್ಕೊಂಡೋಗು ನಮ್ಮ ಅಪ್ಪನ ಹತ್ರಕ್ಕೆ ಅಂತ ಕೇಳ್ತಾರೆ. ನಿನ್ನೆ ಮುಖನೇ ತೋರಿಸ್ಬೇಡ ಅಂತಿದ್ದೆ, ಇವತ್ತು ಲಿಫ್ಟ್ ಕೇಳ್ತಿದ್ಯಾ ಅಂತ ಕೃಷ್ಣ ಹೇಳ್ತಾರೆ. ಏನಿವೇ ಮುದ್ದಾದ ಹೆಣ್ಮಗ ಕೇಳ್ತಾ ಇದೆ ಅಂತ ಸೈಕಲ್ ಮೇಲೆ ಕೂರಿಸ್ಕೊಂಡು ಕೃಷ್ಣ ಅವ್ರ ವರನ ಊರಿನ ಹೊರಭಾಗಕ್ಕೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ನೋಡಿದ್ರೆ ಯಾವ ಗಲಾಟೆಯೂ ಇಲ್ಲ. ಇದೆಲ್ಲ ಕೃಷ್ಣ ಆಡಿರುವ ನಾಟಕ. ವರನ ಸೈಕಲ್ ಮೇಲೆ ಕೂರಿಸ್ಕೊಂಡು ಹೋಗೋಕೆ. ಯಾರಾದ್ರೂ ಹುಡುಗರು ಹಿಂಗ್ ಮಾಡಿದ್ರೆ ನಾರ್ಮಲ್ ಹುಡುಗಿಯರಿಗೆ ಅತೀವವಾದ ಕೋಪ ಬರುತ್ತೆ. ಆದ್ರೆ ಈ ವರ ನಾರ್ಮಲ್ ಹುಡುಗಿ ಅಲ್ಲ, ಫಿಲ್ಮ್ ಆಕ್ಟ್ ಮಾಡೋ ಹುಡುಗಿ. ಆ ಕಾರಣದಿಂದ ಇವಮ್ಮಂಗ್ ಕೋಪ ಬರ್ತಿಲ್ಲ, ಮುಖದಲ್ಲಿ ಪ್ರೀತಿ ಬರಿತಾ ನಗು ಬರ್ತಿದೆ. ಕೃಷ್ಣ ಎಷ್ಟೆಲ್ಲ ಕಷ್ಟಪಟ್ಟು ನನ್ನನ್ನ ಊರಿನ ಹೊರಭಾಗಕ್ಕೆ ಕರೆತಂದಿದ್ದಾನೆ ಅಂತ. ಇದೇ ಖುಷಿಗೆ ಲಂಗ ದವಣಿ ಸಹಿತ ಒಂದು ಡ್ಯಾನ್ಸ್ ಕೂಡ ಶುರುವಾಗ್ಬಿಡುತ್ತೆ. ಇನ್ನು ಇವರಿಬ್ಬರ ಫ್ರೆಂಡ್ಶಿಪ್ ಹೀಗೆ ಮುಂದುವರಿಯುತ್ತೆ. ಸಿಲಿ ಸಿಲಿಯಾಗಿ ಯಾವ್ದೋ ತರಲೆ ಮೂವೀಸ್ ಎಲ್ಲ ನೋಡೋಕ್ ಹೋಗ್ತಾರೆ, ನೋಡೋಕಾಗದೆ ವಾಪಸ್ ಬರ್ತಾರೆ. ಆಗಾಗ ಭೇಟಿ ಕೂಡ ಆಗ್ತಿರ್ತಾರೆ ಇಬ್ರು. ಹೀಗೆ ಒಂದಿನ ಇದ್ದಕ್ಕಿದ್ದಂತೆ ಯಾವ್ದೋ ಒಂದು ಮ್ಯಾಗಝಿನ್ ನೋಡ್ಬಿಟ್ಟು ಬಿಳಿ ಬಟ್ಟೆ ಮೇಲೆ ಕರಿಚುಕ್ಕೆ ಇರುವ ಮಿಡ್ಡಿನೋ ಅದೇನಂತಾರೋ ಇದು ಗೊತ್ತಿಲ್ಲ ಗುರು, ಆ ಬಟ್ಟೆ ಹಾಕಬೇಕು ಅಂತ ಅನ್ನಿಸ್ಬಿಡುತ್ತಂತೆ. ಅದಕ್ಕೆ ಕೃಷ್ಣ ಅವರನ್ನ ಊರ ಹೊರಗಿರುವ ಯಾವ್ದೋ ಒಂದು ಔಟ್ ಹೌಸ್ಗೆ ಕರ್ಕೊಂಡೋಗಿ ಅಲ್ಲಿ ಆ ಡ್ರೆಸ್ ಅನ್ನ ಹಾಕೊಂಡು ತೋರಿಸ್ತಾರೆ, ನಿನ್ಗೆ ಏನ್ ಅನ್ನಿಸ್ತಿದೆ ಈ ಡ್ರೆಸ್ ಅಲ್ಲಿ ನನ್ನನ್ನ ನೋಡ್ಬಿಟ್ಟು ಅಂತ. ಕೃಷ್ಣ ಹೇಳ್ತಾರೆ, ಬಿಸಿಲಿನಲ್ಲಿ ಕರಿಮೀನಿನ ಸಾರನ್ನ ನೋಡಿದಾಗ ಏನ್ ಅನ್ಸುತ್ತೆ, ತಿನ್ಬಿಡ್ಬೇಕು ಅನ್ಸುತ್ತೆ, ಆ ತರ ಅನ್ನಿಸ್ತಿದೆ ನಿನ್ನ ನೋಡಿ ಅಂತ.
ಹಂಗ ಹಾಗಿದ್ರೆ ಫ್ಯೂಚರ್ ನಲ್ಲಿ ನನ್ ಗಂಡಂಗ್ ಕೂಡ ಹಿಂಗೆ ಅನ್ನಿಸ್ಬೋದು ಅಂತ ವರ ಅವ್ರು ಹೇಳ್ತಾರೆ. ಇದನ್ನ ಕೇಳಿಸ್ಕೊಂಡು ಕೃಷ್ಣ ಅವರು ಊರ್ಕೊಂಡ್ಬಿಡ್ತಾರೆ. ಅವತ್ತಿಂದ ಫ್ರೆಂಡ್ಸು ಫ್ರೆಂಡ್ಸು ಅನ್ಕೊಂಡು ಫ್ಯೂಚರ್ ನಲ್ಲಿ ಮದುವೆ ಆಗೋಣ ಅನ್ಕೊಂಡಿದ್ರೆ ಈಗ ಇದ್ದಕ್ಕಿದ್ದಂತೆ ಇವಮ್ಮ ಫ್ಯೂಚರ್ ನ ಗಂಡನ ಬಗ್ಗೆ ಮಾತಾಡ್ತಾಳಲ್ಲಪ್ಪ ಅಂತ ಊರ್ಕೊಂಡ್ಬಿಟ್ಟವ್ರೆ. ಇದೇ ಕೋಪದಲ್ಲಿ ನೆಕ್ಸ್ಟ್ ಟೈಮ್ ವರಾಳನ್ನ ಭೇಟಿಯಾದಾಗ ನೆಟ್ಟಾಗಿ ಮಾತಾಡಲ್ಲ ಕೃಷ್ಣ. ಏನಾಯ್ತು ಕೃಷ್ಣ ನಿನ್ಗೆ ಅಂತ ವರ ಕೇಳ್ತಾರೆ. ಕೃಷ್ಣ ಹೇಳ್ತಾರೆ, ಓ ಫ್ರೆಂಡು ಫ್ರೆಂಡು ಅನ್ಕೊಂಡು ನನ್ ಜೊತೆ ಚೆನ್ನಾಗಿ ಓಡಾಡ್ಬಿಡು, ಆಮೇಲೆ ಬೇರೆಯವ್ರ ಮದುವೆ ಆಗ್ಬಿಡು, ನನಗೆ ಬೇಜಾರಾಗಲ್ವಾ ಅಂತ. ಆಗ ವರ ಹೇಳ್ತಾರೆ, ನೋ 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 ನೋ, ನನ್ನ ಮನ್ಸಲ್ಲಿರೋದು ನೀನೇ, ಅದಕ್ಕೋಸ್ಕರನೇ ನೀನು ಚಿಕ್ಕ ವಯಸ್ಸಿನಲ್ಲಿ ನನಗೆ ಮರದ ತುಂಡಿನಲ್ಲಿ ಮಾಡಿರುವ ಪೀಕಾಕ್ ಅನ್ನ ಕೊಟ್ಟಿದ್ಯಲ್ಲ, ಅದನ್ನ ಇನ್ನೂ ಇಟ್ಕೊಂಡಿದೀನಿ ನೋಡು ಅಂತ ಪೀಕಾಕ್ ಅನ್ನ ತೋರಿಸ್ತಾರೆ. ಇವರಿಬ್ಬರ ಪ್ರೀತಿ ಅಲ್ಲಿಗೆ ಕನ್ಫರ್ಮ್ ಆಗ್ಬಿಡತ್ತೆ. ಪ್ರೀತಿ ಕನ್ಫರ್ಮ್ ಆದ್ಮೇಲೆ ಏನಾಗ್ಬೇಕು? ಮದ್ವೆ ಆಗ್ಬೇಕು. ಬಟ್ ಮೂವಿಗಳಲ್ಲಿ ಹಾಡ್ ಹೇಳ್ತಾರೆ. ಸೊ ಹಾಗೇನೆ ಇಲ್ಲಿ ಒಂದ್ ಸಣ್ಣ ಹಾಡ್ ಬರುತ್ತೆ. ಇದಾದ ಮೇಲೆ ಯಜಮಾನ್ರ ಹತ್ರ ಹುಡುಗಿಯನ್ನ ಕರ್ಕೊಂಡೋಗ್ತಾರೆ. ಯಜಮಾನ್ರೆ, ನಾನು ಈಕೆಯನ್ನ ಪ್ರೀತಿಸಿನಿ, ಅವಳನ್ನ ಮದ್ವೆ ಆಗ್ಬೇಕು ಅಂತಿದೀನಿ ಅಂತ. ಬಟ್ ಈ ವರ ಅವ್ರ ಅಪ್ಪಂದು ಮತ್ತೆ ಯಜಮಾನ್ರದ್ದು ಬೇರೆದೇ ಪ್ಲಾನು. ವರ ಅವರಪ್ಪ ವರಾಳನ್ನ ಯಜಮಾನ್ರ ಸ್ವಂತ ಮಗನಿಗೆ ಕೊಡಬೇಕು ಅಂತ ಸಂಬಂಧವನ್ನ ತಗೊಂಡು ಬಂದವನೇ ಅವತ್ತೇನೆ. ಬಟ್ ಇವರಿಬ್ರು ಜೊತೆಯಲ್ಲಿ ಬಂದಿರೋದನ್ನ ನೋಡಿ ಯಜಮಾನ್ರಿಗೂ ಶಾಕು, ಬಡ್ಡಿ ಗುಂಡಂಗೂ ಶಾಕು, ಇನ್ನು ಯಜಮಾನ್ರು ಮಗನ್ಗಂತೂ ಅತೀವ ಶಾಕು. ನಾನು ಮದುವೆ ಆಗ್ಬೇಕಿರೋ ಹುಡುಗಿನ ಈ ಬಿಕಾರಿ ಮದುವೆ ಆಗೋನೆ ಅಂತ ಊರ್ಕೊಂಡವನು ಅಂತ. ವರ ಅವರಪ್ಪ ಹೇಳ್ತಾರೆ, ಈ ಮದುವೆಗೆ ನಾನು ಒಪ್ಪಿಗೆ ಕೊಡೋಕ್ ಸಾಧ್ಯನೇ ಇಲ್ಲ ಅಂತ. ಆಗ ಯಜಮಾನ್ರು ಹೇಳ್ತಾರೆ, ಅವರಿಬ್ರೇನೋ ಪ್ರೀತಿ ಮಾಡೋರೆ, ಮದುವೆ ಆಗ್ಲಿ ಬಿಡಿ, ಆತ ಕೂಡ ನನ್ನ ಮಗ ಇದ್ದಂತೆ ಅಂತ. ಬಟ್ ಬಡ್ಡಿ ಗುಂಡ ಅಪ್ಪ ಅಮ್ಮ ಗೊತ್ತಿಲ್ಲದ ಹುಡುಗನಿಗೆ ನನ್ನ ಮಗಳನ್ನ ಕೊಡಲ್ಲ ಅಂತ ಕೋಪ ಮಾಡ್ಕೊಂಡು ಮನೆಗೆ ಹೋಗ್ಬಿಡ್ತಾರೆ. ಅಂಡ್ ಅವ್ರ ಅಪ್ಪನಿಗಿಂತ ಮುಂಚೆ ಮಗಳು ಕೋಪ ಮಾಡ್ಕೊಂಡು ಮನೆಗೆ ಹೋಗೋಳೆ. ಸೂಟ್ ಕೇಸ್ ತಗೊಂಡು ಎಲ್ಲ ಬಟ್ಟೆಗಳನ್ನ ಸೂಟ್ ಕೇಸ್ ನಲ್ಲಿ ಹಾಕೊಂತವಳೆ, ಮಗಳು ಮನೆ ಬಿಟ್ಟು ಹೋಗ್ತಾವಳೆ ಅಂತ ಬಡ್ಡಿ ಗುಂಡಂಗ್ ಗೊತ್ತಾಗುತ್ತೆ. ನೀನು ಮನೆ ಬಿಟ್ಟು ಆತನನ್ನ ಮದುವೆ ಆಗ್ಬೇಕು ಅಂದ್ರೆ ನನ್ನ ಹೆಣದ ಮೇಲೆನೆ ಮದುವೆ ಆಗ್ಬೇಕು ಅಂತ ಹೇಳಿ ನೇಣು ಹಾಕೊಳಕ್ ಹೋಗ್ತಾರೆ. I mean drama ಮಾಡೋಕ್ ನೇಣು ಹಾಕೊಳಕ್ ಹೋಗ್ತಾರೆ. ಬಟ್ ಕುತ್ತಿಗೆ ಹಗ್ಗಕ್ ಸಿಕ್ಕಾಕೊಂಡ್ಬಿಡತ್ತೆ. ವರ ಅವರು ಬಂದು ಅವರಪ್ಪನ ಬಚಾವ್ ಮಾಡೋ ಅಷ್ಟರಲ್ಲಿ ಅವರಪ್ಪ ಸತ್ತೇ ಹೋಗ್ಬಿಡ್ತಾರೆ. ಇದರಿಂದ ವರಾಗೆ ಅತೀವವಾದ ದುಃಖ ಆಗತ್ತೆ. ನನ್ನಿಂದಲೇ ನಮ್ಮಪ್ಪ ಸತ್ತೋಗ್ಬಿಟ್ರು, ಈಗ ನಾನು ಇದನ್ನೆಲ್ಲ ಮೀರಿ ಕೃಷ್ಣನ ಮದ್ವೆ ಆಗೋಕ್ ಹೋದ್ರೆ ನಮ್ಮಪ್ಪ ಸತ್ ಮೇಲೆ ನಾನೇ ಅವತ್ತನನ್ನ ಸಾಯಿಸಿ ಮದ್ವೆ ಆದೆ ಅನ್ನಿಸ್ಬಿಡುತ್ತೆ. ಸೊ ನನಗೆ ಮದ್ವೆನೇ ಆಗೋದಿಲ್ಲ ಅಂತ ಡಿಸೈಡ್ ಮಾಡ್ಬಿಟ್ರು. ಎಲ್ರು ಕನ್ವಿನ್ಸ್ ಮಾಡ್ಲಿಕ್ಕೆ ಟ್ರೈ ಮಾಡಿದ್ರು, ಆದ್ರೂ ವರ ಬಗ್ತಿಲ್ಲ. ಈಗ ಮೂವಿನಲ್ಲಿ ಹೊಸ ಪಾತ್ರದ ಪರಿಚಯ ಆಗುತ್ತೆ. ಪಕ್ಕದ ಊರಿನ ಚೇರ್ಮನ್ ನಮ್ಗೆ ತೋರಿಸ್ತಾರೆ. ಯಾರಿದು ಚೇರ್ಮನ್? ಅದೇ ಭಾಸ್ಕರ ಮೂವಿ ಸ್ಟಾರ್ಟಿಂಗ್ ನಲ್ಲಿ ಕಾಂಪೌಂಡ್ ಹಾರಿ ಪಕ್ಕದ ಊರಿನ ಚೇರ್ಮನ್ ನ ಮಗಳನ್ನ ಪ್ರೀತಿ ಮಾಡ್ಲಿಕ್ಕೆ ಹೋಗಿ ಅವ್ರ ಕೈಗೆ ಸಿಕ್ಕಾಕೊಂಡು ಆ ಪುಡಿ ರೌಡಿಗಳನ್ನೆಲ್ಲ ಕುಟ್ಟಿ ಪುಡಿ ಪುಡಿ ಮಾಡಿ ನಮ್ ಕೃಷ್ಣ ಅವರು ಭಾಸ್ಕರನ್ನ ಕರ್ಕೊಂಡು ಬಂದಿದ್ರಲ್ಲ, ಅದೇ ಪ್ರೆಸಿಡೆಂಟ್. ಈಗ ಅವರೆಲ್ಲ ಸೇರ್ಕೊಂಡು ಕೃಷ್ಣನ್ಗೆ ಒಂದ್ ಗತಿ ಕಾಣಿಸೋದು ಹೇಗೆ ಅಂತ ಥಿಂಕ್ ಮಾಡ್ತಾವ್ರೆ. ಅಷ್ಟರಲ್ಲಿ ಆ ಪ್ರೆಸಿಡೆಂಟ್ ನ ಚೇಲ ಪೊಲೀಸ್ ಒಬ್ರು ಹೇಳ್ತಾರೆ, ಆ ಯಜಮಾನ್ರು ಮಗ ಒಬ್ಬ ಇದ್ದಾನೆ, ಅವನ ಹೆಸರು ದಾಸ ಅಂತ. ಆತನಿಗೂ ಕೃಷ್ಣನಿಗೂ ಬಹಳ ಪುರಾತನವಾದ ಜಿದ್ದಿದೆ. ದಾಸ ವರಾಳನ್ನ ಮದುವೆ ಆಗ್ಬೇಕು ಅಂತಿದ್ದ. ಬಟ್ ಕೃಷ್ಣ ವರಾಳನ್ನ ಲವ್ ಮಾಡಿರೋದ್ರಿಂದ ದಾಸನ ಒಳಗಡೆ ಹಾರ್ಟ್ ಬ್ರೇಕ್ ಹಂಗೆ ಇದೆ. ಆತ 7 ವರ್ಷಗಳಿಂದ ದುಬೈನಲ್ಲಿದ್ದ. ಅಲ್ಲಿ ಯಾವ್ದೋ ಸಣ್ಣ ಪುಟ್ಟ ಕೊಲೆ ಮಾಡಿ ಜೈಲಿಗೆ ಹೋಗಿದ್ದ. ಈಗ ವಾಪಸ್ ಇಂಡಿಯಾಗೆ ಬಂದು ಇಲ್ಲೂ ಕೂಡ ಒಂದೆರಡು ಕೊಲೆಗಳನ್ನ ಮಾಡೋನೆ. ಹೋದ್ಸಲ ಹಬ್ಬದಲ್ಲಿ ಇಂಡಿಯಾಗೆ ವಾಪಸ್ ಬಂದ ಮೇಲೆ ವರಾಳನ್ನ ಮದುವೆ ಮಾಡ್ಕೊಡ್ಲಿಕ್ಕೆ ಅವರಪ್ಪನ್ನ ಕೇಳ್ದ.
ಅವರಪ್ಪ ಇದನ್ನ ನಿರಾಕರಿಸಿದ್ರು. ಕೃಷ್ಣ ಮತ್ತೆ ವರ ಲವ್ ಮಾಡ್ತಾವ್ರೆ, ನಿನಗೆ ಅವರಿಬ್ಬರ ಮಧ್ಯೆ ಹೋಗೋ ಕೆಲಸ ಇಲ್ಲ ಅಂತ ಬೈದ್ರು. ಇದರಿಂದ ಕೋಪಗೊಂಡು ಅವ್ರ ಅಪ್ಪನೇ ಕೊಲೆ ಮಾಡಕ್ ಹೋಗ್ಬಿಟ್ಟಿದ್ದ ದಾಸ. ಆಗ ಅವ್ರ ಅಣ್ಣಂದಿರು ತಡೆದು ನಿಲ್ಸಿದ್ರು. ನಂತರ ದಾಸಂಗ್ ಗೊತ್ತಾಯ್ತು ಅವರಿಬ್ರದ್ದು ಇನ್ನು ಮದುವೆ ಆಗಿಲ್ಲ ಅಂತ. ಸೊ ಈತ ಏನು ಮಾಡ್ದ, ವರಾಳ ಮನೆಗೆ ಹೋಗಿ ಅವಳನ್ನ ಚುಡಾಯಿಸೋಕೆ ಶುರು ಮಾಡ್ದ. ಬಟ್ ವರ ಗಟ್ಟಿ ಲೇಡಿ, ಕೊಳ್ಪಟ್ಟಿ ಹಿಡ್ಕೊಂಡು ಮನೆಯಿಂದ ಹೊರಗಡೆ ಎಳ್ಕೊಂಬಂದು ಕಪಾಳಕ್ ಹೊಡೆದ್ಲು. ಇದನ್ನ ಕೃಷ್ಣನ ತಮ್ಮ ಅಂಜಿ ನೋಡ್ಬಿಟ್ರು. ಅಂಜಿಗೂ ದಾಸಂಗೂ ದೊಡ್ಡ ಫೈಟ್ ಆಯ್ತು. ಬಟ್ ದಾಸನ್ ಕಡೆಯವ್ರು ಎಷ್ಟೊಂದ್ ಜನ ಬಂದಿದ್ರು. ಅಂಜಿಗೆ ಜಾಸ್ತಿ ಜಾಸ್ತಿ ಹೊಡೆಯೋಕೆ ಶುರು ಮಾಡಿದ್ರು. ಈ ವಿಚಾರ ಕೃಷ್ಣನ್ಗೆ ಗೊತ್ತಾಯ್ತು. ಕೃಷ್ಣ ಬಂದು ಎಲ್ಲರನ್ನ ಚಚ್ಚಿ ಪುಡಿ ಪುಡಿ ಮಾಡಿದ್ರು. ಮತ್ತೆ ಬೈದವಿ ಯಾಕೆ ಅಂಜಿ ದಾಸನ ಜೊತೆ ಜಗಳ ಆಡ್ತಾವನೆ ಅಂತ ಕೇಳಿದ್ರು ಕೃಷ್ಣ ಅವರು. ಊರಿನ ಜನಗಳ ಮುಂದೆ ಈ ದಾಸ ಚುಡಾಯಿಸ್ದ ಆಕೆಗೆ ಅಂತ ಹೇಳಿದ್ರೆ ಆಕೆಯ ಮರ್ಯಾದೆ ಹೋಗುತ್ತೆ ಅಂತ ಅಂಜಿ ಏನು ಹೇಳೋದಿಲ್ಲ. ಸೊ ಆಗ ಕೃಷ್ಣ ಏನು ಮಾಡಿದ್ರು, ದಾಸನಿಗೆ ಜೀವದಾನ ಕೊಟ್ರು. ಹೋಗು ನೀನು ಯಜಮಾನ್ರು ಮಗ ಅಂತ ಬಿಟ್ ಕಳ್ಸಿದೀನಿ, ಹಿಂಗೆಲ್ಲ ನನ್ನ ತಮ್ಮನ ವಿಚಾರಕ್ಕೆ ಬಂದ್ರೆ ಸಿಗ್ದಾಕ್ಬಿಡ್ತೀನಿ ಅಂತ. ಆಗ ದಾಸ ಹೇಳ್ದ, ನೆಕ್ಸ್ಟ್ ಹಬ್ಬದಷ್ಟರಲ್ಲಿ ನೀವಿಬ್ರು ಮುಗಿಸ್ಲಿಲ್ಲ ಅಂದ್ರೆ ನನ್ನ ಹೆಸರು ದಾಸನೇ ಅಲ್ಲ ಅಂತ. ಈಗ ಇದೇ ಜಿದ್ದನ್ನ ಇಟ್ಕೊಂಡು ಕೃಷ್ಣನ್ನ ದಾಸ ಮುಗಿಸ್ತಾನೆ ಅಂತ ಹೊಂಚ ಹಾಕಿ ಕೂತವನೆ ಪಕ್ಕದ ಊರಿನ ಪ್ರೆಸಿಡೆಂಟ್. ನೆಕ್ಸ್ಟ್ ಹಬ್ಬದಲ್ಲೂ ಕೂಡ ಅಣ್ಣ ತಮ್ಮಂದಿರ ಮೇಲೆ ಅಟ್ಯಾಕ್ ಮಾಡಿಸ್ಲಿಕ್ಕೆ ನೋಡ್ದ ದಾಸ. ಬಟ್ ಆತ ಕರೆ ತಂದಿದ್ದ ರೌಡಿಗಳು ವಾಪಸ್ ಹೋಗ್ಬಿಟ್ರು ಕೃಷ್ಣನ ನೋಡಿ. ಈತ ಅತೀವವಾದ ಅತಿಮಾನುಷ, ಈತನ ಮೇಲೆ ನಾವು ಅಟ್ಯಾಕ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ. ಸೊ ಬೇಸಿಕಲಿ ದಾಸನ ಪ್ಲಾನು ಈ ಸಲನೂ ಫೇಲ್ ಆಯ್ತು. ಈ ನಡುವೆ ವರ ಅವರು ಕೃಷ್ಣನ್ನ ಮದ್ವೆ ಆಗೋಲ್ಲ ಅಂತ ಹೇಳಿದ್ರು ಒಬ್ಬರ ಮೇಲೆ ಒಬ್ಬರು ಕಣ್ಣಿಡೋದನ್ನ ಇನ್ನೂ ನಿಲ್ಸಿಲ್ಲ. ಒಬ್ಬರ ಮೇಲೆ ಒಬ್ರಿಗೆ ಪ್ರೀತಿ ಈಗ್ಲೂ ಇದೆ. ಪ್ರತಿದಿನಲೂ ಒಬ್ಬರನ್ನೊಬ್ರು ನೋಡ್ಕೊಂಡಿರ್ತಾರೆ. ಒಂದಿನ ಕೃಷ್ಣ ಡೈರೆಕ್ಟ್ ಮನೆಗೆ ಬಂದ್ಬಿಟ್ಟು, ಎಷ್ಟ್ ದಿನ ಅಂತ ಹಿಂಗಿರ್ತೀಯ, ಬಾ ಮದ್ವೆ ಆಗೋಣ ಅಂತ ಕೇಳ್ತಾರೆ. ವರ ಹೇಳ್ತಾರೆ, ನೋ ನೋ ನೋ, ಹಂಗೆಲ್ಲ ಆಗೋಲ್ಲ, ನಮ್ಮ ಅಪ್ಪನ ಸಾಯಿಸ್ಬಿಟ್ಟು ಮದ್ವೆ ಆದಂಗ ಆಗತ್ತೆ ಅಂತ ಮತ್ತೆ ಅದೇ ರಾಗ ಅದೇ ಹಾಡು ಹೇಳ್ತಾರೆ. ಈ ನಡುವೆ ಪಕ್ಕದ ಊರಿನ ಚೇರ್ಮನ್ ಬೈದವೆ, ಅವ್ರ ಹೆಸರು ಜಗ್ಗ ಅಂತ, ಆತ ತನ್ನ ಮಗಳಿಗೆ ಮತ್ತೊಂದು ಸಂಬಂಧವನ್ನ ನೋಡೋರೆ. ಬಟ್ ಆಕೆ ಹೇಳ್ತಾರೆ, ನಾನು ಭಾಸ್ಕರ್ನ ಲವ್ ಮಾಡಿದೀನಿ ಅಂತ. ಆಗ ಅವರಪ್ಪ ಹೇಳ್ತಾರೆ, ಕತ್ತಿಸಕ್ ಸಾಯಿಸ್ಬಿಡ್ತೀನಿ, ಮಗಳು ಬೇರೆ ಯಾವನ್ನ ಲವ್ ಮಾಡಿದ್ಲು ಅಂತ ಅಪ್ಪ ಸಾಯಿಸ್ಬಿಟ್ಟ ಮಗಳನ್ನ ಅಂತ ನನ್ಗಿನ್ನೂ ಒಳ್ಳೆ ಹೆಸರು ಬರುತ್ತೆ, ಹಂಗೆಲ್ಲ ನಿನ್ನನ್ನು ಮದುವೆ ಆಗ್ಲಿಕ್ಕೆ ಬಿಡೋದಿಲ್ಲ ಅಂತ. ಸೊ ತಲೆ ಕೆಟ್ಟೋಗ್ಬಿಡತ್ತೆ, ಹೇಗೆ ಮದುವೆ ಆಗೋದು ನಾನು ಭಾಸ್ಕರನ್ನ ಅಂತ ಜಗ್ಗನ ಮಗಳಿಗೆ. ನೆಕ್ಸ್ಟ್ ಡೇ ಊರಿನಲ್ಲಿ ಒಂದು ಪಂಚಾಯತಿ ಸೇರಿಸಿದ್ದಾರೆ. ಪಂಚಾಯತಿಯ ವಿಚಾರ ಏನು, ಜಗ್ಗನ ಊರು ಮತ್ತೆ ಯಜಮಾನ್ರ ಊರು, ಇವರಿಬ್ಬರ ಊರಿನ ನಡುವೆ ಹಬ್ಬ ನಡೆದಾಗ ಆ ಜಗ್ಗನ ತೋಟಕ್ಕೆ ಏನೋ ಗೋಳಿ ಬಿಡುವ ಸಂಪ್ರದಾಯ ಇದೆಯಂತೆ. ಬಿಡ್ಲಿಲ್ಲ ಅಂದ್ರೆ ಅತಿವೃಷ್ಟಿ ಆಗುತ್ತೆ ಅನ್ನುವ ನಂಬಿಕೆ. ಬಟ್ ಜಗ್ಗ ಈಗ ಗೋಳಿ ಬಿಡಿಸ್ಕೊಳಕ್ ಒಪ್ತಿಲ್ಲ. ಯಾಕೆ ಅಂತಂದ್ರೆ ಇವರಿಬ್ರು ನಡುವೆ ಏನೋ ಒಂದು ಕಿರಿಕಾಗಿದೆ. ಈ ಕಿರಿಕನ್ನ ನಾನು ಮರಿಬೇಕು ಅಂದ್ರೆ ನಿಮ್ಮೂರಿನ ಯಜಮಾನ ಬಂದು ನನ್ನ ಕಾಲಿಗೆ ಬೀಳಬೇಕು. ನಿಮ್ಮೂರಿನ ಯಜಮಾನ ಬೀಳಲಿಲ್ಲ ಅಂದ್ರೂ ಪರವಾಗಿಲ್ಲ, ಆ ಯಜಮಾನನ ಕಾವಲು ಕಾಯ್ತಿರುವ ಕೃಷ್ಣ ನನ್ನ ಕಾಲಿಗೆ ಬಂದು ಬೀಳಿ ಅಂತ ಹೇಳ್ತಾನೆ. ಸರಿ ಬಿಡಪ್ಪ, ಯಜಮಾನ್ರ ಬದಲು ನಾನೇ ಬಂದು ಕಾಲಿಗೆ ಬೀಳ್ತೀನಿ ಅಂತ ಕೃಷ್ಣ ಇನ್ನೇನು ಕಾಲಿಗೆ ಬೀಳ್ಬೇಕು ಅಷ್ಟರಲ್ಲಿ ಮನ ಪರಿವರ್ತನೆ ಮಾಡ್ಕೊಂಡ್ಬಿಡ್ತಾರೆ. ಇವರಿಲ್ಲಿ ಪಂಚಾಯತಿ ಸೇರಿಸ್ಕೊಂಡು ಟೈಮ್ ಪಾಸ್ ಮಾಡ್ತಿರೋದೇ ಬೇರೆ ವಿಚಾರಕ್ಕೋಸ್ಕರ. ಬ್ಯಾಕ್ ಗ್ರೌಂಡ್ ನಲ್ಲಿ ಭಾಸ್ಕರ ಮತ್ತೆ ಈ ಜಗ್ಗನ ಮಗಳು ದೂರ ಹೋಗ್ಬಿಟ್ಟು ಮದುವೆ ಆಗ್ಬಿಟ್ಟಿದ್ದಾರೆ ಇಲ್ಲಿ ಪಂಚಾಯತಿ ನಡಿಬೇಕಾದ್ರೆ. ಸೊ ಅವರಿಬ್ರು ಮದುವೆ ಆಗೋಯ್ತು. ಈ ಕಾರಣದಿಂದ ಕೃಷ್ಣ ಅವರು ಕಾಲಿಗೆ ಬೀಳೋದಿಲ್ಲ. ಇದರಿಂದ ಕೃಷ್ಣನ ಮೇಲೆ ಜಗ್ಗನ ದ್ವೇಷ ಇನ್ನೂ ಹೆಚ್ಚಾಗ್ಬಿಡ್ತು. ಎನಿವೆ ಈಗ ಭಾಸ್ಕರ ಮತ್ತೆ ಜಗ್ಗನ ಮಗಳದು ಮದುವೆ ಆಯ್ತು. ಮದುವೆ ಆದ್ಮೇಲೆ ಏನಾಗ್ಬೇಕು? ಮದುವೆ ಊಟ ಹಾಕ್ಬೇಕು. ನೋ ನೋ ಇದು ಮೂವಿ ಆಗಿರೋದ್ರಿಂದ ಊಟ ಹಾಕೋದಿಲ್ಲ, ಡ್ಯಾನ್ಸ್ ಆಡ್ತಾರೆ. ಸೊ ಇಲ್ಲೊಂದು 5 ನಿಮಿಷಗಳ ಕಾಲ ಹಾಡು ಮತ್ತೆ ಕುಣಿತ ನಡೆಯುತ್ತೆ. ಅವತ್ ರಾತ್ರಿ ಆ ದಾಸ ವರಾಳನ್ನ ಕಾರ್ನಲ್ಲಿ ಫಾಲೋ ಮಾಡ್ಕೊಂಡೋಗಿ ಮತ್ತೆ ಚುಡಾಯಿಸ್ಲಿಕ್ಕೆ ಪ್ರಯತ್ನ ಪಡ್ತಾನೆ. ವರ ಆಗ್ಲೂ ಬಗ್ಗೋದಿಲ್ಲ, ಕಡ್ಡಿ ತಗೊಂಡ್ ಬರ್ತಾಳೆ. ಮಗ್ನೆ ಕೈ ಕಾಲ್ ಮುರಿದು ಬಿಡ್ತೀನಿ ಬಾ ಕಾರಿಂದ ಈಚೆಗೆ ಅಂತ. ಇನ್ನು ಅದರ ನೆಕ್ಸ್ಟ್ ಡೇ ಪಕ್ಕದ ಊರಿನ ಪ್ರೆಸಿಡೆಂಟ್ ಜಗ್ಗ ಇನ್ನು ಕೊತ ಕೊತ ಕುದೀತಾವನೆ. ಈಗ ಯಜಮಾನ್ರ ಮಗ ದಾಸನ್ನ ಭೇಟಿಯಾಗವನೆ. ನನ್ಗೂ ನಿನ್ಗೂ ಕಾಮನ್ ಎನಿಮಿ ಇದ್ದಾರೆ, ನಾವಿಬ್ರು ಸೇರ್ಕೊಂಡು ಅಣ್ಣ ತಮ್ಮನ್ನ ಮುಗಿಸೋಣ ಅಂತ ಸ್ಕೆಚ್ ಹಾಕ್ತಾರೆ. ನೆಕ್ಸ್ಟ್ ಡೇ ಹಬ್ಬಕ್ಕೆ ಪರ್ಚೇಸ್ಗೆ ಅಂತ ಭಾಸ್ಕರ ಮತ್ತೆ ಅಂಜಿ ಇಬ್ರು ಶಾಪಿಂಗಿಗೆ ಹೋಗಿರ್ತಾರೆ. ಆಗ ಇವರಿಬ್ಬರ ಮೇಲೆ ಪಕ್ಕದ ಊರಿನ ಚೇರ್ಮನ್ನ ಚೇಲಗಳು ಮತ್ತೆ ದಾಸನ ಕಡೆಯವರು ಅಟ್ಯಾಕ್ ಮಾಡ್ತಾರೆ. ಅಂಜಿ ಎಲ್ಲರನ್ನ ಹೊಡೆದು ಭಾಸ್ಕರನಿಗೆ ಏಟಾಗದಂತೆ ತಡೀತಾರೆ. ಅಂಡ್ ಭಾಸ್ಕರನಿಗೆ ಇಲ್ಲಿಂದ ಎಸ್ಕೇಪ್ ಆಗುವಂತ ಹೇಳಿ ಕಳಿಸ್ತಾರೆ. ಅಂಡ್ ರೌಡಿಗಳ ಜೊತೆ ಹೊಡೆದಾಡೋದನ್ನ ಮುಂದುವರಿಸ್ತಾರೆ. ಅಷ್ಟರಲ್ಲಿ ಭಾಸ್ಕರ ಓಡೋಗಿ ಅವ್ರ ಅಣ್ಣ ಕೃಷ್ಣನ್ಗೆ ಈ ವಿಚಾರವನ್ನ ತಲುಪಿಸ್ತಾರೆ. ಕೃಷ್ಣ ಈ ಕಡೆ ಓಡ್ ಬರ್ತಾರೆ ತಮ್ಮನ್ನ ಬದುಕಿಸ್ಲಿಕ್ಕೆ. ಅಷ್ಟರಲ್ಲಿ ದಾಸನ್ ಕಡೆಯವರು ತಮ್ಮನಿಗೆ ಚೆನ್ನಾಗಿ ಚುಚ್ಚಿಬಿಟ್ಟವ್ರೆ. ದಾಸ ಈಗ ಅಂಜಿಯನ್ನ ಇನ್ನೇನ್ ಸಾಯಿಸ್ಬೇಕು ಅಷ್ಟರಲ್ಲಿ ಒಂದು ಫ್ಲಾಶ್ ಬ್ಯಾಕ್ ನ ತೋರಿಸ್ತಾರೆ. ದಾಸನ ಅಪ್ಪ ಅಂದ್ರೆ ಯಜಮಾನನ ಮೇಲೆ ಅಟ್ಯಾಕ್ ನಡೆದಿತ್ತಲ್ಲ ಅವತ್ತು ಕಾರ್ನಲ್ಲಿ ದಾಸ ಕೂಡ ಇದ್ದ, ಆತ ಕೂಡ ಪ್ರಜ್ಞೆ ತಪ್ಪಿ ಬಿದ್ದ್ಬಿಟ್ಟಿದ್ದ. ಅವತ್ತು ಅಂಜಿ ದಾಸನನ್ನ ಕೂಸುಮರಿ ಮಾಡ್ಕೊಂಡು ಎತ್ಕೊಂಡು ಅಲ್ಲಿಂದ ಎಸ್ಕೇಪ್ ಮಾಡಿದ್ರು. ಈಗ ಆ ವಿಚಾರವನ್ನ ದಾಸ ನೆನೆಸ್ಕೊಂಡವನೇ, ನೀನ್ ನನ್ನನ್ನ ಬದುಕಿಸಿದ್ಯಾ, ನಿನ್ನ ನಾನು ಸಾಯಿಸೋದಿಲ್ಲ ಅಂತ ಹೇಳ್ತಾನೆ. ಇದರಿಂದ ಸ್ವಲ್ಪ ಹೋಪ್ ಬರುತ್ತೆ ಯಾರಿಗೆ, ಅಂಜಿಗೆ. ಆದ್ರೆ ಈ ಹೋಪ್ ಬಂದ ಮೇಲೆ ಸಾಯಿಸೋ ಮಜಾ ಇದೆಯಲ್ಲ, ಆ ಮಜಾನೇ ಬೇರೆ ಅಂತ ಹೇಳಿ ದಾಸ ಈಗ ವಾಪಸ್ ಬಂದು ಅಂಜಿಯ ಎದೆಗೆ ಚುಚ್ಚಿ ಅಂಜಿಯನ್ನ ಸಾಯಿಸ್ಬಿಡ್ತಾನೆ. ಸಾಯಿಸಾದ್ಮೇಲೆ ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ಕೃಷ್ಣ ಅಲ್ಲಿಗೆ ಬರ್ತಾರೆ. ರಕ್ತದ ಮಡುವಿನಲ್ಲಿ ಬಿದ್ದಿರುವ ತಮ್ಮನನ್ನು ಎತ್ಕೊಂಡು ಹಾಸ್ಪಿಟಲ್ಗೆ ಸೇರ್ಸೋಕೆ ಹೋಗ್ತಾರೆ. ಅರ್ಧ ದಾರಿಯಲ್ಲಿ ಆತನ ಜೀವ ಹೋಗ್ಬಿಡುತ್ತೆ. ಮನೆಗೆ ಹೋದ್ಮೇಲೆ ಹೆಂಡತಿ ಮಕ್ಕಳ ಆರ್ತನಾದವನ್ನ ನೋಡ್ಲಿಕ್ಕೆ ಆಗೋದಿಲ್ಲ. ಸರಿ, ಅವತ್ತಿನ ರಾತ್ರಿ ಎಲ್ಲ ಸಂಸ್ಕಾರವನ್ನ ಮುಗಿಸ್ತಾರೆ ತಮ್ಮಂದು ಕೃಷ್ಣ ಅವರು. ವರಾಗೆ ಕೂಡ ಈ ವಿಚಾರ ಗೊತ್ತಾಗಿದೆ. ಕೃಷ್ಣನ ಜೊತೆಗಿದ್ದಿದ್ದು ನಾನು ಮತ್ತೆ ಅಂಜಿ ಇಬ್ರೆ. ಈಗ ಅಂಜಿ ಕೂಡ ಸತ್ತೋದ್ಮೇಲೆ ಕೃಷ್ಣ ಅನಾಥ ಆಗ್ಬಿಟ್ಟ, ಅವನ ಜೊತೆ ಇರೋದು ನಾನು ಒಬ್ಳೆ, ನಾನೀಗ ಅವನ ಜೊತೆ ನಿಲ್ಬೇಕು ಅಂತ ಹೇಳಿ ಅವ್ರ ಅಪ್ಪನ ಮುಂದೆ ಹೋಗಿ ಕ್ಷಮೆ ಕೇಳ್ತಾರೆ. ನಾನು ಮನೆಯಿಂದ ಹೊರಗಡೆ ಹೋಗ್ತಿದ್ದೀನಿ, ಕೃಷ್ಣನ ಜೊತೆಗೆ ಹೋಗ್ತಿದ್ದೀನಿ, ಆತನಿಗೆ ಧೈರ್ಯ ತುಂಬಲಿಕ್ಕೆ ಆತನ ಜೊತೆಗಿರ್ಲಿಕ್ಕೆ ಹೋಗ್ತಿದ್ದೀನಿ, ನನಗೆ ಕ್ಷಮಿಸಪ್ಪ ಅಂತ ಹೇಳಿ ಕೃಷ್ಣನ ಹತ್ರಕ್ಕೆ ಹೋಗ್ತಾರೆ. ತಗೊಂಡೋಗಿ ಒಂದು ಕತ್ತಿ ಕೊಡ್ತಾರೆ. ನಿನ್ನ ತಮ್ಮನ್ನ ಸಾಯಿಸಿದವ್ರು ಯಾರೊಬ್ರು ಬದುಕಿರಬಾರ್ದು, ಅವ್ರನ್ನೆಲ್ಲ ಸಾಯಿಸಿ ನೀನು ಬದುಕಿ ಬಾ ಅಂತ ಇನ್ಸ್ಪಿರೇಷನ್ ಕೊಟ್ಬಿಟ್ಟು ಕತ್ತಿ ಕೊಡ್ತಾರೆ. ಅಲ್ಲಿಂದ ಡೈರೆಕ್ಟ್ ಪಕ್ಕದ ಊರಿನ ಪೊಲೀಸ್ ಸ್ಟೇಷನ್ಗೆ ಹೋಗಿ ಪೊಲೀಸ್ ಅಪ್ಪನಿಗೆ ಒಂದಷ್ಟು ದುಡ್ಡು ಕೊಡ್ತಾರೆ. ಇವತ್ತು ಬಹಳಷ್ಟು ಹೆಣಗಳು ಉರುಳಲಿವೆ, ಅದ್ರ ಬಗ್ಗೆ ನೀನು ಯಾವುದೇ ಕೇಸನ್ನ ದಾಖಲು ಮಾಡಬೇಡ, ಈ ದುಡ್ಡು ಇಟ್ಕೊಂಡು ತೆಪ್ಪಗಿರು ಅಂತ ಹೇಳ್ತಾರೆ. ಈಗ ಕೃಷ್ಣ ರೊಚ್ಚಿಗೆ ಹೇಳ್ತಾನೆ, ಆತನ ತಮ್ಮನನ್ನ ಸಾಯಿಸಿದವ್ರನ್ನೆಲ್ಲ ಸುಮ್ಮನೆ ಬಿಡೋದಿಲ್ಲ ಅಂತ ಯಜಮಾನ್ಗೆ ಗೊತ್ತಾಗಿದೆ. ಸೊ ಆತ ತನ್ನ ಮಕ್ಕಳಿಗೆ ಹೋಗಿ ಹೇಳ್ತಾನೆ, ಎಸ್ಕೇಪ್ ಆಗ್ರು, ಕೃಷ್ಣನ ರೌದ್ರ ನರ್ತನವನ್ನ ನಿಮ್ಗೆ ನೋಡ್ಲಿಕ್ಕೆ ಆಗೋದಿಲ್ಲ, ನಿಮ್ನೆಲ್ಲ ಸಾಯಿಸಾಕ್ಬಿಡ್ತಾನೆ ಅಂತ. ಬಟ್ ಮಕ್ಳಿಗೆಲ್ಲ ದುರಾಂಕಾರ, ಇಷ್ಟೊಂದ್ ಜನ ಇದೀವಿ ನಾವು, ಆತ ಏನ್ ಮಾಡ್ತಾನೆ ನೋಡೇ ಬಿಡೋಣ ಅಂತ ಅಲ್ಲೇ ಕೂತ್ಕೊಂಡವ್ರೆ.
ಈಗ ರೊಚ್ಚಿಗೆದ್ದಿರುವ ಕೃಷ್ಣ ಕತ್ತಿ ತಗೊಂಡ್ ಬರ್ತಾರೆ. ಬ್ಯಾಟು ಬಾಲ್ ತಗೊಂಡ್ ಕ್ರಿಕೆಟ್ ಆಡ್ದಂಗೆ ಎಲ್ಲರನ್ನು ಹೊಡೆದು ಹೊಡೆದು ನೆಲಕ್ ಹಾಕ್ತಾರೆ. ಇನ್ನೇನು ಎಲ್ಲರನ್ನ ಸಾಯಿಸ್ಬಿಡ್ಬೇಕು ಅಷ್ಟರಲ್ಲಿ ರೌಡಿಗಳು ಭಾಸ್ಕರನನ್ನ ಕರೆ ತರ್ತಾರೆ. ಅವನನ್ನ ಸಾಯಿಸ್ಬಿಡ್ತೀವಿ ಅಂತ ಹೆದರಿಸ್ತಾರೆ ಕೃಷ್ಣನ ಮುಂದೆ ಆತನನ್ನ ಇಟ್ಕೊಂಡು. ಕೃಷ್ಣ ಈಗ ಡಿಸ್ಟ್ರಾಕ್ಟ್ ಆಗ್ತಾರೆ. ಡಿಸ್ಟ್ರಾಕ್ಟ್ ಆಗ್ತಿರುವ ಕೃಷ್ಣನ ಮೇಲೆ ಮತ್ತೆ ಕತ್ತಿಗಳನ್ನ ತಗೊಂಡು ರೌಡಿಗಳು ಅಟ್ಯಾಕ್ ಮಾಡ್ತಾರೆ. ಇದರಿಂದ ಕೃಷ್ಣನಿಗೆ ಅತೀವ ಏಟಾಗುತ್ತೆ, ತಲೆಗೆಲ್ಲ ಹೊಡೆದು ಬಿಡ್ತಾರೆ. ಸೊ ಕೃಷ್ಣ ಕೆಳಗೆ ಬಿದ್ದೋಗ್ಬಿಡ್ತಾರೆ. ತಲೆಗೆ ಜೋರಾಗಿ ಏಟ್ ಬಿದ್ರೆ ಏನಾಗುತ್ತೆ? ಪ್ರಜ್ಞೆ ತಪ್ಪತ್ತೆ. But no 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 no, ಇದು ಮೂವಿ ಆಗಿರೋದ್ರಿಂದ ಕೃಷ್ಣ ಅವರಿಗೆ ಪ್ರಜ್ಞೆ ತಪ್ಪೋದಿಲ್ಲ. ವರ ಅವರು ಹೇಳಿದ ಮಾತು ನೆನಪಾಗುತ್ತೆ, ಎಲ್ಲರನ್ನ ಸಾಯಿಸಿ ಹಾಕು, ನೀನ್ ಮಾತ್ರ ಬದುಕಿ ಬಾ ಅಂತ ಹೇಳಿದ್ದು. ಸೊ ಅದನ್ನ ನೆನ್ಸ್ಕೊಂಡು ಇದ್ಕಿದಂಗೆ ಎದ್ದು ಬಿಡ್ತಾರೆ. ಎದ್ದು ಮತ್ತೆ ದಾಸನ್ಗೆ ಹೊಡೆಯೋಕ್ ಶುರು ಮಾಡ್ತಾರೆ. ಆಗ ದಾಸನ ಕಡೆಯ ಚೇಲಗಳು ಡೈರೆಕ್ಟ್ ಯಜಮಾನ್ ಹತ್ರ ಹೋಗ್ತಾರೆ. ನೀವು ಸಾಕಿರುವ ಹುಡುಗ ಕೃಷ್ಣ ನಿಮ್ ಮಗನೇ ಹೊಡೆದಾಕ್ತಾವನೆ, ಬನ್ನಿ ರಕ್ಷಣೆ ಮಾಡಿ ಅಂತ ಹೇಳ್ತಾರೆ. ಆದ್ರೆ ಅಷ್ಟರಲ್ಲಿ ಕೃಷ್ಣ ದಾಸನ್ನ ಸಾಯಿಸೇ ಬಿಡ್ತಾರೆ. ಸಾಯಿಸ್ಬಿಟ್ಟಾದ್ಮೇಲೆ ಡೈರೆಕ್ಟ್ ಯಜಮಾನ್ರ ಹತ್ರ ಬರ್ತಾರೆ. ನಿಮ್ ಮಕ್ಳು ನನ್ನ ತಮ್ಮನ್ನ ಸಾಯಿಸ್ಬಿಟ್ರು, I am very sorry, ಆ ಕೋಪದಲ್ಲಿ ನಿಮ್ ಮಕ್ಳನ್ನ ಸಾಯಿಸ್ಬಿಟ್ಟೆ, ಪ್ಲೀಸ್ ನನ್ನನ್ನ ಕ್ಷಮಿಸಿ ಅಂತ ಕೇಳ್ತಾರೆ. ಅಂಡ್ ಯಜಮಾನ್ರು ಬಂದು ತಬ್ಗೊಳ್ತಾರೆ ಕೃಷ್ಣನ್ನ. ತಬ್ಗೊಳ್ಳೋದು ಮೋಸ ಮಾಡೋಕೆ. ತಬ್ಗೊಂಡಾದ್ಮೇಲೆ ಜೇಬಿನಿಂದ ಒಂದು ಚಾಕು ತಗೊಂಡು ಯಜಮಾನ ಏನು ಮಾಡ್ತಾನೆ, ಕೃಷ್ಣನ ಕಿಬ್ಬೊಟ್ಟೆಗೆ 2-3 ಸಲ ಚುಚ್ಚಿಬಿಡ್ತಾನೆ. ನನ್ನ ಮಕ್ಳನ್ನೇ ಸಾಯಿಸ್ತೀಯನೋ, ನಿನ್ ತಮ್ಮನೂ ನನ್ನ ಮಕ್ಳು ಒಂದೇನೇನೋ ಅಂತ. ಆಗ ಊರಿನ ಜನಗಳೆಲ್ಲ ರೊಚ್ಚಿಗೆ ಹೇಳ್ತಾರೆ ಯಜಮಾನನ ಮೇಲೆ. ಆಗ ಕೃಷ್ಣ ಅಡ್ಡ ಬರ್ತಾರೆ, ಯಾರಾದ್ರೂ ಮುಂದೆ ಬಂದ್ರೆ ಸಾಯಿಸ್ಬಿಡ್ತೀನಿ, ಆ ಯಜಮಾನ್ರಿಗೆ ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ಹಕ್ಕಿದೆ ಅಂತ. ಈಗ ಯಜಮಾನ್ರಿಗೆ ಬೇಜಾರಾಗ್ಬಿಡುತ್ತೆ, ವಾಪಸ್ ಹಿಂದಕ್ಕೆ ಹೋಗ್ಬಿಡ್ತಾರೆ. ಬಟ್ ಕಿಬ್ಬೊಟ್ಟೆಗೆ ಜೋರಾಗಿ ಚುಚ್ಚಿಸ್ಕೊಂಡಿರುವ ಕೃಷ್ಣ ಕೆಳಗ್ ಬೀಳ್ತಾರೆ. ಕೃಷ್ಣ ಏನ್ ಸತ್ತೋಗ್ಬಿಟ್ರು ಅಂತ ಎಲ್ಲರೂ ಅನ್ಕೊಂಡಿರ್ತಾರೆ. ಅಷ್ಟರಲ್ಲಿ ವರ ಅಲ್ಲಿಗೆ ಬರ್ತಾರೆ. ವರನ್ ನೋಡಿದ ತಕ್ಷಣ ಕೃಷ್ಣ ಅವರು ನನ್ನ ಮದ್ವೆಗೆ ಅಂತ ಕೇಳ್ತಾರೆ. ವರ ಅವರು ಒಪ್ಕೊಂಡ್ಬಿಡ್ತಾರೆ. ಈ ಕಾರಣದಿಂದ ಕೃಷ್ಣ ಅವರು ಬದುಕಿ ಬರ್ತಾರೆ. ಇದಾಗಿ ಒಂದು ವರ್ಷಗಳ ನಂತರ, ಒಂದು ವರ್ಷನೋ ಒಂದ್ 4-5 ವರ್ಷನೋ ಆದ್ಮೇಲೆ ಒಂದು ಮಗು ಕೂಡ ಆಗುತ್ತೆ. ಅಲ್ಲಿಗೆ ಮೂವಿ ಎಂಡ್ ಆಗುತ್ತೆ. ಸೊ ಇದು ಈ ಮೂವಿಯ ಕತೆ. Thank you so much watching. Take care, bye. Jai Hind, Jai Karnataka.